ಇರ್ಲಿ.
ಹೌದಾ? ಬಿಜಾಪುರ ಡಿಸ್ಟಿಕ್ ನಾವು ಮಾತಾಡೋಣ.
ತಂಗಿ ಬರಣ ಹೇಳಿದ್ರು,
ಏನ್ ಹೇಳಿದೀವಿ?
ಕೊಗಟನೂರು ದೈವಕ್ಕೆ ತಂಗಿ ಎಲ್ಲಾರ್ಗಿ ಮೋಸ ಮಾಡಬೇಡವ, ದೈವಕ್ಕೆ ಸುಳ್ಳು ಹೇಳಿದ ದೇವ್ರಿಗೆ ಸುಳ್ಳು ಹೇಳಿದಂಗ ದೈವನ ದೇವರ ದೈವದೊಳಗಿರ್ತಾರ.
ಹೌದು.
ಹಿಂಗಿದ್ದಾಗ ತಂಗಿ ನೀನು ನಿನ್ನ ಎಂಕಚ್ಚಿಗೆ ಕಾರ್ಯಕ್ರಮಕ್ಕೆ ಹೋಗಿ ನಾವು ಕೊಗಟನೂರಕ್ಕ ಹಾಡಿಗೆಗೆ ಬಂದಿರಿ ಅಂತ ದೈವದ ಮುಂದೆ ಹೇಳಾಕತ್ತಿ ತಂಗಿ, ಇದನ್ನು ಹೇಳಬೇಡವಾ, ಸುಳ್ಳು ಹೇಳಬೇಡ. ನಿನ್ನೆ ನೀ ಚತ್ತನ ಕಾರ್ಯಕ್ರಮ ಮಾಡಿದಿ, ಡೇ ಕಾರ್ಯಕ್ರಮ ಮಾಡಿ ನೀ ರಾತ್ರಿ ಮಾಡಿ ಅಂತ ಹೇಳ್ತಿ ತಂಗಿ. ಮಾತಿನ ಬರ್ದಾಗ ಅದನ್ನು ಮಾತ್ರ ನಾವು ಇದ್ದಂಗೆ ಹೇಳ್ಬೇಕಾಗದ.
ಇಲ್ಲಿ ನಾವು ಏನು ಸುಳ್ಳು ಹೇಳಿದ್ರು ಯೂಟ್ಯೂಬ್ ಅದಾವ, ಸರ್ಚ್ ಮಾಡಿ ನೋಡ್ತಾರ.
ಮಾತಿನ ಬ ಮಾತಿನ ಬರ್ದಾಗ ಇಲ್ಲ, ಮಾತ ಮನುಷ್ಯ ಯಾರಿಗಾದ್ರೂ ಸಿಟ್ಟು ಬರೋದು ಸಹಜ ಅದ. ಮಾತಿನ ಬರ್ದಾಗ ನಮ್ಮ ಹಾಡು ಗಾಯಕರು ಮಾಡು ಏನಂದ, ನಿನ್ನೆ ಚತ್ತನ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿರಿ, ಮತ್ತೆ ಇತ್ತಾನೆ ಮಕ್ಕೊಂಡಿದ್ರೆ ಈ ಮಾತ, ಇದು ಮಾತಾ ಮಾಡೋನ್ ಬಾಯಿಲೆ ಬಂದದ.
ಅದೇ ಮಾತು ನಾವು ಹೊಳ್ಳಿ ಏನ್ ಹೇಳಿದೀವಿ?
ಮತ್ತ ಅದು ಆದ ಬಳಕ
ಆದ ಬಳಕ ಅಗಾಮ ನುಡಿ ಅನ್ನುವೊಳಗ
ಅದು ನಮ್ಮದು ನಾವೇ ತಿಳ್ಕೊಂಡು ಬರೋಣ ತಂಗಿ, ಮಾತ ತಪ್ಪು ತಿಳ್ಕೋಬಾರ್ದು. ಮತ್ತ ನಾವು ಅನು ಮಾತು ತಂಗಿ ನಿನ್ನ ಮ್ಯಾಲ ಎರಡನೇ ತನ ಮಾಡಿ ನಾವು ಅದನ್ನ ಅಂದಿಲ್ಲ, ಆ ಮನಸ್ಸಿನಾಗ ಹೊಲಸ್ಕೊಂಡು ನಮ್ಮ ಮಧ್ಯೆ ಇಲ್ಲ. ನಮ್ಮ ಮನ್ಯಾಗು ನಮ್ಗೆ ಅರ್ಥಂಗೆಲ್ಲ ಅವರೆಲ್ಲ ಸುಳ್ಳು ನೀನ ಕರೆ ನಾವು ತಿಳಿದಿದ್ದೀವು.
ತಿಳಿದಿದ್ದೇವೆ.
ತಿಳಿದು ತಿಳಿದು ನಿನಗೆ ನಾ ಹೋಗಾಗ ಹೇಳುವಿನ ತಂಗಿ, ಅದು ಆಗಂಗ ಆಗಿ ಹೋಗೈತಿ, ತಪ್ಪಾಗಿದ್ರು ಅದು ನಿನ್ನ ಹೊಟ್ಟೆಗೆ ಹಾಕೋತ ಹೋಗಾಗ ಹೇಳುವಿನ ಹೇಳಿದ ತಂಗಿ. ಯಾರು ಬಿಡು ಸಣ್ಣ ತಮ್ಮಂದ್ ಅಂದೈತಿ ಹೋಗಾಗ ದೊಡ್ಡ ಅಣ್ಣ ಹೇಳುವಿಲ್ಲ, ಒಂದು ಕ್ವಿಂಟಲ್ ಕಲ್ಲಿನ ಅಂತ ನಿನ್ನ ಕಣ್ಣ ಕಾಣಲಿಲ್ಲ.
ಸಭಾ ಶಾಂತತೆ ಕಾಪಾಡ್ರಿ.
ಮಾತಾಡ.
ದಯವಿಟ್ಟು ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ. ಆ ಕಮಿಟಿ ಅವ್ರ ಆಗ ನಾನು ಹತ್ಯಕ್ಕೆ ಯಾರ್ಯಾರು ಬಂದಿರಿ ಇಲ್ಲಿ ಸ್ಟೇಜ್ ಮೇಲೆ ಬರ್ರಿ. ಅಣ್ಣ ಒಂದ್ ಜರ ನೋಡ್ರಿ, ನಾ ಮಾತಾಡಕಾರ ಸ್ಟೇಜ್ ಮೇಲೆ ಬಂದಿರಿ, ಅವ್ರು ಮಾತಾಡಕಾರ ನೀವು ಮಾತಾಡಿರ್ತೀರಿ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣಿ ನಮಗ್ ಬೇಕಾಗಿಲ್ಲ. ನಾವೇನು ಪುಕಾಟ್ ಬಂದಿಲ್ಲ, ನೀವೇ ನಮಗ್ ಪುಕಾಟ್ ಹಚ್ಚಿಲ್ಲ. ಮಾತ್ ಹೆಂಗದಲ್ಲ, ಮಾತಿನಂತೆ ಮಾತಾಡೋದು. ನಾವು ಬಸವಣ್ಣಗೆ ಏನಾರ ಅಂತಿದ್ನಿ ಅಂದ್ರ ಅಟ್ಟಾದ್ರೂ ನಾ ಏನಂದಿನಿ, ಆಗಲೇ ಕರೆಸಿರಿ ಅನ್ನ ಅವ್ರ ಪಾಡ್ಯಾರ ಕರೆಸಿ ಅವರಿಗೆ ನಾವು ಮಾತು ಹೋಗ್ಯದ ಅಂತ ಅನಿಸದ ಬಳಕೆ ದಿಂಬ ಹೊರಸ್ತೇವಂತ ನನ್ನ ಕಮಿಟಿ ಅವ್ರ ಮಾತು ಕೊಟ್ಟಿರಿ.
ಕೈ ರಟ್ಟಿ ಹಿಡಿತಾವ್ರಿ ನಾ ಕಂಡಪಟ್ಟಿ ಅಟ್ಟೆ ಹಿಡಿದಿಂದ ಹೆಂಗೆ ಹಿಡಿತದ ರಟ್ಟಿ.
ಅವ್ರು ಬಂದು ದೇವ್ರಿಗೆ ಕರೆದು ಹಾಡ ಹಾಡಕತ್ರು, ಒಬ್ರು ಬಂದು ಕೇಳಿಲ್ಲ. ನಿಮ್ಮ ಮನೆ ಒಳಗ ನಿನ್ನ ಹೊಟ್ಟಿಲಿ ಹುಟ್ಟಿರೋ ಮಗಳಿಗೆ ಅಂದಿದ್ರೆ ನೀವು ಗಪ್ ಕುಂದಿರ್ತಿದ್ರೇನು? ಮನ್ಕೊಲಕ್ ಹೋಗಿನಿ ಅಂದ್ರೆ ಈ ಶಬ್ದ ಎಲ್ಲಿಗೆ ಮುಟ್ಟತದ ತಿಟ್ಟೆ ಕೇಳಿನ. ಮತ್ತೇನ್ ಹೇಳಿನಿ, ನಿಮ್ಮ ಮನೆ ಮಗಳು ಇವತ್ತು ನಾ ಬಂದಿನಿ, ತಡ ಮಾಡಿ ಬಂದ್ರು ಎತ್ತಿ ನಿಮ್ ಉಡ್ಯಾದಾಗ ಹಾಕೊಂಡಿರ ಅಂದ್ರೆ ನಿಮ್ ಪಾದಕ್ಕ ನಾ ಶರಣಾಗಿನಿ ಅಂತ ನಾ ಕಮಿಟಿ ಅವ್ರಿಗೆ ಬೇಡ್ಕೊಂಡಿನಿ. ಕಮಿಟಿ ಅವ್ರು ನನಗೆ ಒಪ್ಕೊಂಡಾರ. ನೀ ಯಾಕೆ ಕೇಳಿದಿ ಅಂತ ಕೇಳಿದ ಕಾಲ ಕಮಿಟಿ ಅವ್ರು ನನ್ನ ಕಡೆ ಮಾತು ತಗೊಂಡಿದ್ರಿ. ಮಾಡೋದ್ ಕಡೆ ಮಾತು ಹೋಗ್ಯಾದ ತಂಗಿ, ನಾವು ಅವನಿಗೆ ತಪ್ಪಾಗ್ಯದ ಅನಸ್ತೇವೆ ಅಂದಿದ್ದೇವ್. ನಾವು ಬಸವಣ್ಣ ತಪ್ಪಾಗ್ಯದ ಅನ್ನುವಂತ ನಾ ಅಂದಿಲ್ಲ, ನಾ ಅನ್ನೋದು ಇಲ್ಲ. ನನ್ನ ಹಿರಿಯ ಅಣ್ಣಪ್ಪ ಅಂತಂದ್ರ ತಂದಿದ್ದಂಗ ನಮಗೆ ಯಾರ ಮೇಲೂ ಭೇದ ಭಾವ ಇಲ್ಲ. ನಿನ್ನ ಹೊಲ ನಾ ಕಸ್ಕೊಂದಿಲ್ಲ, ನನ್ನ ಹೊಲ ನೀ ಕಸ್ಕೊಂದಿಲ್ಲ. ಮಾಡೊಂದು ಎಲುವಿನ ನ್ಯಾಲಿ ಹೋಗ್ಯದ, ನನ್ನ ಕಡೆ ಹೋಗ್ಯದಕ್ಕಂತ ಒಂದೇ ಮಾತ ಅಂದು ಅವ ಹಾಡಿದ್ರ ನಾವು ಎತ್ಕೊಂಡ್ ಹೆಂಗ ಮಾಯಕ್ ಇವತ್ತು ತಮ್ಮ ಬೀರಣದವ್ರಿಗೆ ಎತ್ಕೊಂಡು ತೊಟ್ಟದಾಗ ಹಾಕಿ ಜೋಗಳ ಹಾಡ ನೋಡು, ಹಂಗ ನಾ ಹಾಡ್ತಿದ್ದ. ನಾ ಏನಾರ ಅಂದಿನೇನೋ ಹೋದ ಪಾಳ್ಯದೊಳಗ ಹಾಡಕರ ಏನಂದನ್ರಿ, ನನ್ನ ತಮ್ಮಿದ್ರು ಎಟ್ ಬೇಡ ಬೈದ್ರು ನನಗ್ ತವ್ರ ಮನೆಗೆ ನನ್ನ ತಮ್ಮ ಬೇಕಂತ ಹೊತ್ಕೊಂಡ್ ಹಾಡಿನೋ, ನಾನು ಒಗದ್ ಹಾಡಿನು. ನಂದು ಏನಾರ ತಪ್ಪಿತ್ತಂದ್ರ ಕಮಿಟಿ ಅವ್ರು ಬರ್ರಿ. ಆಗ ಯಾಕೆ ಬಂದ್ರಿ, ಈಗ ಯಾಕೆ ಬರ್ಲಿ? ಬಾ ಹನುಮಂತಣ್ಣ ಮ್ಯಾಲ ಮ್ಯಾಲ ಬರ್ರಿ.
ಹಾ ಗಪ್ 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 ತಂಗಿ, ಆ ಕಮಿಟಿ ಕಮಿಟಿ
ಅವ್ರಿಗೆ ಅವ್ರು ಏನ್ ಮಾತಾಡ್ಲತ್ತಾರ್ರಿ, ನಾ ಏನ್ ಮಾತಾಡ್ಲತ್ತೀನಿ? ಬಸವಣ್ಣ ನಿನ್ನ ಕೂಡ ಮಾತಿಲ್ಲ, ನಿನ್ನ ಕಾಲು ಹಿಡ್ಕೊತೀನಿ, ನಿನ್ನ ಕೂಡ ಮಾತಿಲ್ಲ.
ಇಲ್ಲಿ ವಿಷಯ ಅವನ್ ಮಾತಾಡಕ ಹೇಳಾಕತ್ತಾನ.
ಮಾಳನ ಕೂಡ ಮಾತವ ಗಪ್ಕೊಂಡ್ರು, ಮಾಳನ ಕೂಡ ಮಾತವ, ನಿನ್ನ ಕೂಡ ಮಾತಿಲ್ಲ.
ಅವನ್ ಮಾತಾಡೋದು ಬ್ಯಾಡತ್ತ ನಾ ಹೇಳಾಕತ್ತೀನಿ.
ಸುಮ್ಮನೆ ಕುಂದ್ರಿ ನೀ,
ಅವ ಯಾಕೆ ಮಾತಾಡ್ತಾನ? ಅವ್ನ್ ಬ್ಯಾಡ.
ನೀ ಸುಮ್ಮನೆ.
ನೀ ಈಗ ನಾ ಹೇಳೋದ್ರ ಕೇಳ, ನಿಂದ ನಿಂದ ಹೋದ್ರ ನೀ
ಏ ಆಗಲೇ ಹೇಳಿ ಹೋಗಿದ್ದಲ್ಲ, ಅನಕರ್ ತಿಳಿಲಿಲ್ಲ, ಹೇಳ್ತಿದ್ದೇನು?
ಸುಮ್ಕೊಂಡು ಇರ್ಲಿ. ಏ ತಂಗಿ,
ಆಗಲೇ ಹೇಳಿ ಹೋಗಿದ್ದಲ್ಲ, ಮಾತಾಡಕರ್ ನ್ಯಾಲಿಗಿಲ್ಲ, ಅನ್ನ ಉಣ್ತಿದ್ದಿಲ್ಲ.
ಏ ಗಪ್ರಿ, ಕೊಗಟನೂರು ದೈವ ನೋಡು, ನಮಗೂ ಅಟ್ಟ ಅವರು ನಿನಗೂ ಅಟ್ಟ. ಕೊಗಟನೂರು ದೈವಕ್ಕೆ ನಂದೊಂದು ವಿನಂತಿ ಅಲ್ಲ ಗಪ್ರಿ. ತಂಗಿ ತಂಗಿ ಹೇಳಿದ್ರೆ ಈಗ ಬಸವಣ್ಣಗ ನನಗ ಏನೂ ಇಲ್ಲ, ಬಸವಣ್ಣ ಏನ್ ಅಂದಿಲ್ಲ ಅನ್ನೋ ಮಾತು ಹೇಳಿ ನಾವು ದೊಡ್ಡ ಸಣ್ಣ ತಮ್ಮ ತಪ್ಪು ಮಾಡೈತೆ ಅನ್ನೋದು ನಿನಗರೆ ತಿಳ್ಕೊಬೇಕಾಗಿತ್ತಲ್ಲ.
ಅದೇ ತಪ್ಪಾಗ್ಯದತ್ತ ಸಣ್ಣ ಮಗನ ಕೈಲಿ ಅನಸಲ ದೊಡ್ಡವಾಗಿ ನೀ ಯಾಕತಿ?
ಹಾ, ಹೊಡ್ಯಾಂಗ ಹೊಡೆದ ಕೇಳ ತಪ್ಪು ಅದಕ್ಕೆ ಅನ್ಬೇಕು.
ಅದನ್ನ ಗಪ್ ಏ ಏ
ಏ ನೀ ಅನು ತಪ್ಪಾಗ್ಯದತ್ತ, ನೀ ಅನು, ನೀ ಅನ್ನೋದಿಲ್ಲ.
ಸುಮ್ಮ ಇಟ್ಟು ತನ ಹೋಗಂಗಿಲ್ಲ. ಹಾ, ಎದಕ್ಕೆ ಅನ್ಬೇಕು?
ಏ ಮಾಡು ಸುಮ್ಮನೆ ಏ ಮಾಡು,
ತಪ್ಪಾಗ್ಯದತ್ತ ನೀ ಅನು, ತಪ್ಪು
ಅನ್ಬೇಕು.
ನೀ ಗಪ್ಪತ್ತಿಲ್ಲ.
ಮಾಡೀನಿ, ತಪ್ಪಾಗ್ಯದನು, ತಪ್ಪು ಮಾಡೀನಿ, ತಪ್ಪಾಗ್ಯದನು ಹೊತ್ಕೋತ
ಆ ಏ ತಂಗಿ ಇಲ್ಲಿ ಕೇಳ, ನೀನು ಸಭಾದಾಗ ಬಂದ ಅವೆಲ್ಲ ಮಾತು ಮಾತಾಡಲಾರ್ದ ತಪ್ಪ ಮಾತಾಡಂದ್ರೆ ನಾ ಅಂತೀನಿ ಬಂದ ಅವನು ಅನಿಸ್ತೀನಿ.
ಏನ ಅವ ಸಣ್ಣ ವಾಹನ ಇಲ್ಲ, ಸಣ್ಣವದಾನಿಲ್ಲ, ತಪ್ಪಾಗ್ಯದತ್ತ ಒಂದೇ ಮಾತಲ್ಲಿ ಅವನಿಗೆ ಎತ್ಕೊಲಿಕ್ಕಂದ್ರೆ ಇವತ್ತು ನಾನು ನಿಮ್ಮ ಜಾತಿ ಮಗಳೇ ಅಲ್ಲ ಅನು ಅವನಿಗೆ ಅನು ಅಲ್ಲಿಕ್ಕಂದ್ರೆ ಹೊಡೆದು ಹೋತ ನೋಡು, ಅನು ಅಂತ ಹೇಳು.
ಆ ಮಾತಲ್ಲಾರ್ದ ಆ ಮಾತಲ್ಲಾರ್ದ ಇದನ್ನ ಕೇಳ. ಹಾ ಏನ
ಅಲ್ಲಿಕ್ಕಂದ್ರೆ ಅವನು ಹೊತ್ಕೊಂಗಿಲ್ಲ, ಹೊಡೆದೇ ಹೋತ ಅವನಿಗೆ.
ಹೊಡೆದ್ರೆ ಬರೋದಕ್ಕೆ ಅನ್ನಬಾರದು ಅಂದ್ ಯಾಕೆ ಬಾಯ ಹೊಲ್ಸ್ ಮಾಡ್ತೈತಿ?
ಇಲ್ಲ ಅದಲ್ಲ,
ಮುಗಿಸಿವ್ರಿ, ಮುಗಿಸೋ ವಿಷಯ ಏನ್ ಜಗಳಿಲ್ಲ, ವಿಷಯ ಇಲ್ಲದ.
ಇರ್ಲಿ ನನ್ನ
ನೀನು ಅಲ್ಲಾರದನ ನೀ ಬೇಲಾರ್ದ ಅವ್ನು ಬೇದಿದ ನೀ ದೊಡ್ಡಕ್ಕೆ ಹಾಕಿದ್ದೆ.
ನೀ ಗಪ್ಪರ ಕುಂದ್ರ ಅವ ಅತ್ತಾನ, ಸುಮ್ಮನೆ ಕುಂದ್ರು.
ಅಲ್ಲ, ಎಲ್ಲಾ ಹೊಡ್ಯಾಂಗ ಹೊಡೆದ ಕೇಳ ಮತ್ ನಾ ಎತ್ಕೋತೀನಿ, ಬೀರ್ ದೇವ್ನ ಆಡ್ಸಿದಂಗ ಆಡಿಸ್ತೀನಿ ಅಂದ್ರೆ ಯಾರು ಗಪ್ಕೊಂಡಿರ್ತಾರೇನು?
ಗಪ್ ಗಪ್ ಈಗ ಚಪ್ಪಲೆ ಹೊಡಿತನಂದಿ ಎಲ್ಲ ಅಂದಿ, ಮತ್ ಗಪ್ ಸುಮ್ಮಿರ ಹೊಡಿತನಂದಿ ಚಿಟ್ಟಿಲ್ಲ ನಮ್ಗೆ ಹೊಡಿ.
ನಿಂದಿರ್ತಾರೇನು?
ಆಯ್ತು, ನೀವು ಕಮಿಟಿ ಅವ್ರು ಬಂದಿರಿ, ಏನ್ ಹೇಳ್ತೀರಿ ಹೇಳ್ರಿ, ನಾನೇ ನಿಂದಿರ್ತೀನಿ, ನಿಮ್ಮದೇ ಮಾಡ್ರಿ.
ಇಲ್ಲಿ ಕಮಿಟಿ ಅವ್ರ ಈಗ ವಿಷಯ ನನಗ ನಿನಗ ಅಟ್ಟ. ಈಗ
ಅಲ್ಲ, ಒಬ್ಬ ಗಂಡಸಿದ್ರ ಚಪ್ಪಲಿ ಹೊಡಿತೀನಿ ಅಂತ ಹೇಳಿ ಸಬದಾಗ ಹೇಳ್ತಿ, ಇದು ಎಲ್ಲಿಗೆ ಹೋಗೋದು ಮಾತು ಯೂಟ್ಯೂಬ್ ಅಂತ ಹೇಳ್ತಿ ಮತ್ತೆ ಬಾಯಿಲೆ.
ಮೊದಲು ಹೊಡಿತೀರ ಮತ್ತೆ ಆಕಿಗೆ ಹತ್ತೀರಿ.
ಗಪ್ ಗಪ್ ಮಾತಾಡಬೇಡ ಬಿಡ್ರಿ.
ಅಲ್ಲ, ನನಗೆ ಹೊಡೆದ ಇಟ್ಟು ಗಂಡಸರಿಗೆ ಹೊಡೆದಿಲ್ಲ ಅದು.
ಅಲ್ಲ, ವಿಚಾರ ಮಾಡ್ರಿ ಮಾತ. ನಾ ಹೋಗಿದ್ದಿಲ್ಲ, ಯಾರಿಗೆ ಹೋಗ್ಯಾದಂತ ಅಣ್ಣ ದಮ್ಮ ಮಾಡು,
ಯಾಕ್ರಿ ಹಿರಿಯರ, ಈಗ ನನಗೊಂದು ಗಂಡಸು ಮಗ ಹೊಡೆದ ಹೊಡೆದಂಗೆ ಚಪ್ಪಲೆ.
ಏನು ನೀವು ಗಪ್ಪ
ಇಲ್ಲಿ ಕುಂದ್ರ. ಇಲ್ಲ, ನಾ ಮಾತು ಹೋಗ್ಯಾದಂತ ಗಪ್ಪ ತಳ ಕೂತೀನಿ. ಇಲ್ರಿ ಥರ್ಮಸ್ ಯಾರು ಮಾತಾಡ್ಲತ್ತಾರ?
ಹಾ ತಳಕ್
ನಾ ಮಾತಾಡ್ಲತ್ತೀನಿ.
ಇರ್ಲಿ ಇರ್ಲಿ ಇರ್ಲಿ.
ಮಾತು ಹೋಗ್ಯಾದಂತ ನಾ ಗಪ್ಪ ಕೂತೀನಿ. ಮಾತಾಡ್ಲತ್ತಾರ ಯಾರೀಗ? ಥರ್ಮಸಿ ಮಾತಾಡ್ದು.
ಯಾರು ಯಾರು ಮಾತಾಡ್ತಾರ? ನಾವು ಮಾತಾಡಬಾರ್ದ? ನಾವು ಮಾತಾಡಬಾರ್ದ? ನಾವು ಮಾತಾಡಬಾರ್ದು.
ಹಾಕೋರ ಹಲೋ
ಮತ್ತ ಮತ್ ಹೇಳ್ತಾಳ, ಮತ್ ದೊಡ್ಡ ಬಾಯಿ ಮಾಡಿ ಹೇಳ್ತಾಳು. ಮತ್ತೊಂದು ತಮ್ಮಗೆ ಹೆಣ್ಣು ಕೊಡ್ತೀವಿ, ನಿನ್ನ ಹೆಣ್ಣು ಕರ್ಕೊಂಡು ಹೋಗತ್ರು ಇದ್ದು ಸಹಿತ ಮನ್ಯಾನು ನಿಂಗೆ ಗೊತ್ತು ಬೆಂಕಿ ಹಚ್ಕೊಬಿಡು.
ಹೌದಾ? ಈಗ ನೀ ಚಪ್ಪಲಿ ಹೊಡಿತೀನಂತ ಯಾರಂದಾರೋ ಅವ್ರು ಅಂದಾರ, ಮಣ್ಕೊಂಡ್ರ ನೀವು ಅಂದಾರಿ. ನೀ ನ್ಯಾಯ ಬಗೆಹರಿಸ್ಕೊಂಡು ಹಾಡಕ್ ಬಂದಾರ ಸರಳ ಹಾಡು ನಿನಗೆ ಹಾಕಿ ಅಂದ್ರೆ ಹಾಕಿ ನೀ ಅಂದಾರಿ.
ಹಾ, ಮತ್ತೆ ತಪ್ಪಾಗಿ.
ಏನಿರ್ಲಿ
ಹಲೋ
ಹೋಗಿ ಹೋಗಿ ಗಾಡಿ ಹೋಗಿ ದರ್ಶ ಗಾಡಿಯಲ್ಲಿ ಗಾಡಿ ಹಿಂದೆ ಕೂತ್ ಅದಕ್ಕೆ ಕೂತಿದ್ದೇನೆ ಹೋಗಿ.
ನೋಡ್ರಿ, ಹಾಕೋರ ಹಾಕೋರ ತಪ್ಪ ಆಗೈತಿ ಮಾಡಪ್ಪ ನಾವು ಒಪ್ಕೋತೀವಿ. ತಪ್ಪ ಆಗೋಗಿಂತ ಮುಂಚಿತ ನೀವೇನು ಭಾಷೆ ಮಾತಾಡ್ರಿ, ಅದನ್ನ ಮಾತಾಡಬಾರ್ದು, ನೀವು ಮಾತಾಡಬಾರ್ದ. ಇದು ಭಾಷೆ ನಿಮ್ಮದು ತಪ್ಪ. ಆ ಈ ಮೊದಲು ನೀವು ಮಾತಾಡಬಾರ್ದ. ಅವ್ರು ಮಾತಾಡಿರ್ಲೋ, ಅವ್ರು ಹಾಡೋಗ ಬಂದ ನಮ್ ತಪ್ಪಾಗೈತೆ ಅಂದ್ರೆ ಅಂತೇಳಿ ಸೋವಿ ಬರ್ತೈತಿ. ಅದಕ್ಕಿಂತ ಮುಂಚಿತ ನೀವೇನಂದ್ರಿ ಹಾಕೋರ?
ಹಲೋ, ಅಲ್ಲ, ಬಾಯ ಚಪ್ಪಲ್ ಹಿಡಿದು ನಾನು ಎಲ್ಲಿ ಹೋಗೋದು ಮಾತ?
ಹೌದಿಲ್ಲ? ನಿಮಗೊಂದು ಮಾತ, ಅವ್ರ ಅನ್ನಕ್ಕಿಂತ ಮೊದಲು ಅಂದಾರಿಲ್ಲ, ನಾ ಅವ್ರಿಗೆ ಏನ್ರ ಅಂದಿದ್ನೇನ್ರಿ? ಅಂದಿನೇನ್ರಿ? ಅಂದಿ ಅಂದಿನೇನ್ ಹೇಳ್ರಿ, ಒಂದು ಸೈಡ್ ಹೇಳ್ಬ್ಯಾಡ್ರಿ.
Hello
ಮೊದಲ ಅವ ಅಂದಾನ, ನಾ ಅಂದಿನಿ. ಮೊದಲ ಅವ ಅಂದಾನ, ನಾ ಅಂದಿನಿ.
hello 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 hello.
Shyam.